2017ರ ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ಅವೈಜ್ಞಾನಿಕ ನಿಯಮಗಳಿಂದ ರಾಜ್ಯದಲ್ಲಿ 2016ಕ್ಕೂ ಮುನ್ನ 1ರಿಂದ 7 ಮತ್ತು 8ನೇ ತರಗತಿ ಬೋಧಿಸಲು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕಗೊಂಡಿದ್ದ 1,30,000 ಶಿಕ್ಷಕರನ್ನು ಕೇವಲ 1 ಮತ್ತು 5ನೇ ತರಗತಿ STP ಶಿಕ್ಷಕರೆಂದು ಪರಿಗಣಿಸಲಾಗಿದೆ. ಇದರಿಂದ ಮೂಲ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಬಡ್ತಿ, ವರ್ಗಾವಣೆಗಳ ದೊರಕದಂತಾಗಿವೆ. ವೇತನ ತಾರತಮ್ಯದಿಂದ ಶಿಕ್ಷಕರ ಆತ್ಮಾಭಿಮಾನಕ್ಕೆ ಪೆಟ್ಟು ಕೊಟ್ಟಿದೆ ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೂಡ್ಲಿಗಿ ತಾಲೂಕು ಘಟಕವು ಹೋರಾಟ ಹಮ್ಮಿಕೊಂಡಿತ್ತು. ನೂರಾರು ಶಿಕ್ಷಕರು ಪಟ್ಟಣದ ಹುತಾತ್ಮರ ಸ್ಮಾರಕದಿಂದ ಕಾಲ್ನಡಿಗೆಯಲ್ಲಿ ತಹಸೀಲ್ದಾರ್ ಕಚೇರಿಗೆ ತೆರಳಿ ಬೆಂಗಳೂರು ಚಲೋ ಹೋರಾಟದ ಬಗ್ಗೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೋರಾಟ ಕುರಿತು ಮಾತನಾಡಿದ ಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಶಿವಾನಂದ್ ಬಿಬಿ ಅವರು, ಸರ್ಕಾರವು 2016ಕ್ಕೂ ಮೊದಲು ನೇಮಕವಾದ ಶಿಕ್ಷಕರ ಸೇವಾ ಜ್ಯೇಷ್ಠತೆ ಗೌರವಿಸಿ ಬಡ್ತಿ ನೀಡುವ ಬದಲು 1ರಿಂದ 5ನೇ ತರಗತಿ ಶಿಕ್ಷಕರೆಂದು ಪರೋಕ್ಷವಾಗಿ ಹಿಂಬಡ್ತಿ ನೀಡಿ ಅವಮಾನ ಮಾಡಿದೆ. ಸ್ವಾಭಾವಿಕ ನ್ಯಾಯವನ್ನು ಉಲ್ಲಂಘಿಸಿ ಶಿಕ್ಷಕರನ್ನು ಬೀದಿಗಿಳಿಯುವಂತೆ ಮಾಡಿರುವುದು ದುರದೃಷ್ಟಕರ ಎಂದರು. 2016ಕ್ಕೂ ಮುನ್ನ ನೇಮಕವಾದ ಶಿಕ್ಷಕರಿಗೆ 2017ರಲ್ಲಿ ಜಾರಿಯಾದ ನಿಯಮಗಳನ್ನು ಪೂರ್ವಾನ್ವಯ ಮಾಡಲೇಬಾರದು. ಪ್ರಾಥಮಿಕ ಶಾಲಾ ಮುಖ್ಯ ಗುರುಗಳು, ಹಿರಿಯ ಮುಖ್ಯ ಗುರುಗಳು ಹಾಗೂ ಪ್ರೌಢಶಾಲಾ ಸಹ ಶಿಕ್ಷಕರ ಗ್ರೇಡ್ 2 ಹುದ್ದೆಗಳಿಗೆ 2016ಕ್ಕೂ ಮೊದಲು ನೇಮಕವಾದ ಶಿಕ್ಷಕರನ್ನೇ ಪರಿಗಣಿಸುವ ಮೂಲಕ ನ್ಯಾಯ ಒದಗಿಸಬೇಕೆಂದು ಸಂಘವು ಒತ್ತಾಯಿಸುತ್ತದೆ ಮತ್ತು ಈ ವಿಷಯದಲ್ಲಿ ನ್ಯಾಯವು ದೊರಕುವವರೆಗೆ ನಿರಂತರ ಹೋರಾಟ ಮಾಡಲು ಸಂಘ ಮತ್ತು ಶಿಕ್ಷಕರು ಸನ್ನದ್ಧರಾಗಿದ್ದಾರೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಕೂಡ್ಲಿಗಿ ತಾಲೂಕು ಘಟಕದ ಅಧ್ಯಕ್ಷ ಕೊಟ್ರೇಶ್ ಗೌಡ ಅವರು ಮಾತನಾಡಿ, ಬೋಧಿಸಲು ನೇಮಕವಾದ ಶಿಕ್ಷಕರಿಗೆ ಇಲಾಖೆಯೇತರ ಕೆಲಸಗಳನ್ನು ನೀಡಿ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆ ಕುಂಠಿತಗೊಳ್ಳುವಂತೆ ನಡೆಸಿಕೊಳ್ಳಲಾಗುತ್ತದೆ. ಮತಗಟ್ಟೆ ಅಧಿಕಾರಿಗಳನ್ನು ನೇಮಿಸಿ ಶಿಕ್ಷಕರ ಬೋಧನಾ ಸಮಯವನ್ನು ಕಸಿದುಕೊಳ್ಳಲಾಗುತ್ತದೆ. ಶಿಕ್ಷಕರಿಗೆ ಮತಗಟ್ಟೆ ಕೆಲಸದಿಂದ ಮುಕ್ತಿ ಕೊಡಬೇಕು ಮತ್ತು ಇಲ್ಲಿಯವರೆಗೂ ಕರ್ತವ್ಯ ನಿರ್ವಹಿಸಿದ ಶಿಕ್ಷಕರಿಗೆ ನಿಯಮಾನುಸಾರ ಗಳಿಕೆ ರಜಾ, ಗೌರವಧನ ನೀಡಬೇಕೆಂದು ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷೆ ವಿ ಗೀತಾ, ತಾಲೂಕು ಕಾರ್ಯದರ್ಶಿ ಶೇಖರಯ್ಯ THM, ಕೋಶಾಧ್ಯಕ್ಷ ನಂದೀಶ್ವರ ನಾಯ್ಕ ಎಲ್, ಉಪಾಧ್ಯಕ್ಷರಾದ ಹನುಮಂತಪ್ಪ HG, Indira H, ಸಹ ಕಾರ್ಯದರ್ಶಿಗಳಾದ BG Patil, Geetha Bapri, ಸಂಘಟನಾ ಕಾರ್ಯದರ್ಶಿಗಳಾದ ಗೋಣಿಬಸಪ್ಪ H, Shanthakumari S, ಪದಾಧಿಕಾರಿಗಳಾದ Kotlappa PV, Yariswamy KG, Jinabi Puttappa N, ನೌಕರ ಸಂಘದ ಉಪಾಧ್ಯಕ್ಷ ಅಜ್ಜನಗೌಡ, ಖಜಾಂಚಿ ಬಸವರಾಜ್, ವಿವಿಧ ಸಂಘಟನಾ ಪದಾಧಿಕಾರಿಗಳ ಸಿದ್ದೇಶ್ವರ್, ದಯಾನಂದ್ ಎಲ್, ಅಂಗಡಿ ತಿಪ್ಪೇಸ್ವಾಮಿ, ಮಾರಪ್ಪ ಬಿ ಅವರು ಸೇರಿದಂತೆ ನೂರಾರು
ಶಾಲಾ ಶಿಕ್ಷಕರಿಗೆ ಪೂರ್ವಾನ್ವಯ ಮಾಡಿರುವುದನ್ನು ರದ್ದುಪಡಿಸಿ ಮುಂಚೆ ಇದ್ದ 1ರಿಂದ 8ನೇ ತರಗತಿಯ ಬೋಧನೆಯ ಹಕ್ಕನ್ನ ಮತ್ತು ಸೇವಾ ಶ್ರೇಷ್ಠತೆ ನೀಡಬೇಕು ಅಂತ ಕೇಳ್ಕೊಳ್ತಾ, 16ಕ್ಕಿಂತ ಮುಂಚೆ ನೇಮಕ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಪ್ರೌಢಶಾಲೆ ಬಡ್ತಿ, ಪ್ರಾಥಮಿಕ ಶಾಲಾ ಹಿರಿಯ ಶಿಕ್ಷಕ ಮತ್ತು ಮುಖ್ಯ ಶಿಕ್ಷಕ ಹುದ್ದೆಗಳಿಗೆ ಬಡ್ತಿ ನೀಡಬೇಕು ಅನ್ನೋ ವಿಷಯದ ಮೇಲೆ ಇವತ್ತು ನಾವು ಮನವಿ ಸಲ್ಲಿಸ್ತಿದ್ದೇವೆ. ಬಂಧುಗಳೇ, ರಾಜ್ಯ ಸರ್ಕಾರ ಶಿಕ್ಷಣದಲ್ಲಿ ಅನೇಕ ವಸತುಗಳನ್ನ ರಚಿಸುವ ಮೂಲಕ ಅಭಿವೃದ್ಧಿ ಕಡೆ ಗಮನ ಹರಿಸ್ತದೆ. ಆದ್ರೆ ವಸತನ್ನ ತರುವಾಗ ಹಳೆಯದನ್ನ ತಳ್ಳಿ ಹಾಕುವ, ಕಿತ್ತು ಹಾಕುವ ಸಂಪ್ರದಾಯ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಬಂದಿರೋದ್ರಿಂದ ಇಡೀ ರಾಜ್ಯದಲ್ಲಿ 1,80,000 ಪ್ರಾಥಮಿಕ ಶಾಲಾ ಶಿಕ್ಷಕರ ಸೇವಾ ಜ್ಯೇಷ್ಠತೆಗೆ ಧಕ್ಕೆ ಆಗಿದೆ. ಇದನ್ನ ಖಂಡಿಸಿ ಕಳೆದ 8 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿತ್ತು ಶಿಕ್ಷಕರ ಸಂಘ. ಆದ್ರೆ ಈ ಯಾವುದೇ ವಿಚಾರಗಳಿಗೆ ಸರ್ಕಾರ ಬೆಲೆ ಕೊಡದಿದ್ದು ಬಹಳ ಖೇದಕರ ವಿಷಯ. ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಬಾರ್ದು, ಸರ್ಕಾರದ ಶಾಲೆಗಳಲ್ಲಿ ಓದ್ತಕ್ಕಂಥ ಬಡ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈವರೆಗೂ ಮುಷ್ಕರ ಎಂಬುವ ಅಸ್ತ್ರವನ್ನು ಬಳಸಿರಲಿಲ್ಲ. ಕಾಯುವಿಕೆಗೂ ಮಿತಿ ಇದೆ ಎನ್ನುವುದನ್ನು ಭಾವಿಸಿ ಇಲ್ಲಿವರೆಗೂ ಕಾದಿದ್ದಾಗಿದೆ. ಇನ್ನು ಮುಂದೆ ಹೋರಾಟವೇ ನಮ್ಮ ಹಕ್ಕು ಅನ್ನುವ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಮೊನ್ನೆ 5ನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಘಟಕಗಳು ಮಾನ್ಯ ತಹಶೀಲ್ದಾರರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಶಾಸಕರ ಮೂಲಕ ಮನವಿಯನ್ನು ಸಲ್ಲಿಸಿತ್ತು. ಇವತ್ತು ಕೂಡ್ಲಿಗಿ ತಾಲೂಕು ಮತ್ತು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ರೀತಿಯ ಪ್ರತಿಭಟನೆ ಮೆರವಣಿಗೆ ಹಮ್ಮಿಕೊಂಡಿದೆ. ಮುಂದೆ 12ನೇ ತಾರೀಕು ಫ್ರೀಡಂ ಪಾರ್ಕ್ ಚಲೋ, ಬೆಂಗಳೂರು ಚಲೋ ಹಮ್ಮಿಕೊಂಡಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮಾನ್ಯ ತಹಶೀಲ್ದಾರ್ ಜಿಲ್ಲೆ ತಾಲೂಕುಗಳಲ್ಲಿ ಬಳ್ಳಾರಿಯ ನಗರ ಪಾಲಿಕೆ, ಹಗರಿಬೊಮ್ಮನಹಳ್ಳಿಯ ತಾಲೂಕು ತಹಶೀಲ್ದಾರರು ಕೂಡ EL ಅನ್ನು ಮಂಜೂರು ಮಾಡಿದ್ದಾರೆ. ಆದ್ರೆ ನಮ್ಮ Kudligi ತಾಲೂಕಿನ ತಹಶೀಲ್ದಾರರು ಇದರ ಬಗ್ಗೆ ಗಮನ ಹರಿಸಿಲ್ಲ ಅಂತಕ್ಕಂಥದ್ದು ಎಲ್ಲ BLOಗಳ ಅಂಬೋಣ. ರಜಾವಧಿಯಲ್ಲಿ ನಮ್ದು ರಜಾ ಇಲಾಖೆ ಆಗಿದ್ದು, ರಜಾವಧಿಯಲ್ಲಿ ನಮ್ಮೆಲ್ಲ ಸಂಸಾರದ ಕೆಲಸಗಳನ್ನು ಬಿಟ್ಟು BLO ಸೇವೆಯನ್ನು ಮಾಡ್ತಾ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದಾಗ್ಯೂ ಸಹ ಯಾಕೋ ನಮ್ಮ ಕಂದಾಯ ಇಲಾಖೆ ಮತ್ತು ಚುನಾವಣಾ ಆಯೋಗ ನಮ್ಮ ಶಿಕ್ಷಕರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲ BLOಗಳ ಅಂಬೋಣ ಆಗಿದೆ. ಒಂದ್ ವೇಳೆ EL ಅನ್ನು ಮಂಜೂರು ಮಾಡದೇ ಇದ್ರೆ ನಮ್ಮೆಲ್ಲರನ್ನು BLO ಕೆಲಸದಿಂದ ಮುಕ್ತಿಗೊಳಿಸಿ ನಮ್ಮನ್ನು ಪಾಠ ಮಾಡಕ್ ಬಿಡ್ರಿ ಸ್ವಾಮಿ ಅಂತಕ್ಕಂಥದ್ದು ನಮ್ಮ ಸವಿನಯ ಪ್ರಾರ್ಥನೆ. ಇಲ್ಲ ನಮಗೆ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ನಿಮ್ಗೆ ಇಷ್ಟ ಇತ್ತು ಅಂದ್ರೆ ನಮಗೆ ಮೊದಲು ನಮ್ಮ ಶಾಲೆಯಲ್ಲಿ ಬೋಧನೆ ಮಾಡ್ಲಿಕ್ಕೆ ಅವಕಾಶ ಕೊಡಿ. ನಮಗೆ ಸಮಯ ಸಿಕ್ಕಾಗ ನಾವು BLO ಕೆಲಸ ಮಾಡ್ತೀವಿ. ಅದಕ್ಕೆ ಪ್ರತಿಯಾಗಿ ಏನು ರಾಜ್ಯದಲ್ಲಿ ಒಂದು ರಾಜ್ಯ ಒಂದು ನಿಯಮ ಅನ್ನೋ ರೀತಿ ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ನೀಡುವಂತೆ ELO ಮತ್ತು ಸಕಾಲದಲ್ಲಿ ಗೌರವಧನವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ, ಹಾಗೇನೆ ನಮ್ಮ ಚುನಾವಣಾ ಆಯೋಗ ನೀತಿ ಒಂದು ಆದೇಶ ಹೊರಡಿಸಿದೆ. BLO ಕೆಲಸ ಕೇವಲ ಶಿಕ್ಷಕರಷ್ಟೇ ಜವಾಬ್ದಾರಿ ಅಲ್ಲ, ಇಡೀ ರಾಜ್ಯದ 14 ವೃಂದದ ನೌಕರರನ್ನು ನೇಮಿಸಬಹುದು. ಯಾಕೆ ನಾವು ಶಿಕ್ಷಕರನ್ನ ತರಬೇತಿಗೆ ಒಳಪಡಿಸ್ತೀರಿ, ಟಾರ್ಗೆಟ್ ಮಾಡ್ತೀರಿ ಅಂತಕ್ಕಂಥ ನೈತಿಕ ಪ್ರಶ್ನೆಯನ್ನು ಕೂಡ ನಾವು ಹಾಕೋಬೇಕಾಗ್ತದೆ. ಈ ದೇಶವನ್ನು ಕಟ್ಟಬೇಕು ಅಂದ್ರೆ ಶಿಕ್ಷಕ ತರಗತಿಯಲ್ಲಿದ್ದಾಗ ಪಾಠ ಮಾಡಿದಾಗ ಮಾತ್ರ ಸಾಧ್ಯ. ಅಂತ ಪಾಠ ಮಾಡ್ತಕ್ಕಂಥ ಶಿಕ್ಷಕರನ್ನು ಬೀದಿಗಿಳಿಸೋದು, ಮನೆ ಮನೆ ಅಂತಕ್ಕಂಥ ಕೆಲಸ ಮಾಡಿದ್ರೆ
ಶಿಕ್ಷಕರು ಉಪಸ್ಥಿತರಿದ್ದರು.
ಇದಕ್ಕೂ ಮೊದಲು ಶಿಕ್ಷಕರು ಪಟ್ಟಣದ ಹುತಾತ್ಮರ ಗಾಂಧೀಜಿ ಚಿತಾಭಸ್ಮರ ಹುತಾತ್ಮರ ಸ್ಮಾರಕದಿಂದ ಪ್ರತಿಭಟನೆ ಮೆರವಣಿಗೆ ಹೊರಟು ತಹಸೀಲ್ದಾರ್ ಕಚೇರಿಗೆ ಬಂದು ಉಪ ತಹಸೀಲ್ದಾರ್
ಬದಲಾಯಿಸಿ, ಬದಲಾಯಿಸಿ. ಸಿದ್ಧಿಸಿದ್ದೀರಿ, ಅದಕ್ಕೆ ಹೆಮ್ಮೆ ಪಡಬೇಕು. ಕೆಲವರಿಗೆ ಅನ್ಯ ಕಾರ್ಯ ನಿಮಿತ್ತ ಶಾಲೆಯಲ್ಲಿದ್ದಾರೆ, ತರಬೇತಿಯಲ್ಲಿದ್ದಾರೆ, ಕೆಲವರು ಇದರಲ್ಲಿ ಲಾಭ ಪಡ್ಕೊಳ್ಳೋರು ಇದ್ದಾರೆ, ತೊಂದರೆ ಇಲ್ಲ.
ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಗಾಂಧಿ ಏನಾದ್ರು ಬೇರೆ ಹೋರಾಟ ಮಾಡ್ತಾರೆ, ನಾವು ಇದು ವಿಶ್ರಮಿಸೋಣ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ.
ಅಲ್ಲಿಂದ ನೇರವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಹೋದ ಶಿಕ್ಷಕರು ಅಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿದರು.
ನಾನು ಆಗ್ಲೇ ಹೇಳ್ತಾ ಇದ್ದೆ, ಇವತ್ತೇನು ಇಲ್ಲಿ ಸೇರಿದಿರಲ್ಲ ನೀವೆಲ್ಲರೂ ಗಾಂಧಿವಾದಿಗಳು ಅಂತ ಭಾವಿಸ್ತಾ ಇವತ್ತಿನ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿರ್ತಕ್ಕಂಥ ಪ್ರಥಮವಾಗಿ ಆಕ್ಚುಲಿ ಶ್ರೀ ಶಿವರಾಜ್ ಅವರು ನಿನ್ನೆ ಬರ್ತೀವಿ ಅಂತ ಹೇಳಿದ್ರು. ಈಗಲೂ ಕೂಡ ಅಲ್ಲಿ ಗಾಂಧಿ ಚಿತಾಭಸ್ಮ ಹತ್ರ ನಮಗೆ ಭೇಟಿಯಾಗಿ ಅವ್ರ ಶ್ರೀಮತಿ ಅವರಿಗೆ ಹುಷಾರಿಲ್ಲ ಕಾರಣಕ್ಕೆ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ತಾಲೂಕು ಘಟಕ ಕೂಡ್ಲಿ ಕೂಡ ನಮ್ಮ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದೆ. ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಜೊತೆಗೆ ನಮ್ಮ ಈ ಹೋರಾಟಕ್ಕೆ ಏನೋ ಕರ್ನಾಟಕ ರಾಜ್ಯ NPS ನೌಕರ ಸಂಘವೂ ಕೂಡ ಬೆಂಬಲವನ್ನು ಸೂಚಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅಂಗಡಿ ತಿಪ್ಪೇಸ್ವಾಮಿ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಹಾಗೆಯೇ ಸೇವಾನಿರತ ಪದವೀಧರ ಶಿಕ್ಷಕರ ಸಂಘದ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಶ್ರೀ ಸಿದ್ದೇಶ್ GT ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆಗೆ ಆಕ್ಚುಲಿ ಬೇಕೇ ಬೇಕು, ಬೇಕೇ ಬೇಕು, ಸೇವಾ ಹಿರಿತನವನ್ನು ಗೌರವಿಸಿ ಗೌರವಿಸಿ, ಸೇವಾ ಹಿರಿತನವನ್ನು ಗೌರವಿಸಿ ಗೌರವಿಸಿ.